ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನವಾಕಿಜೆ ವಜೂ ಅಂದರೆ ವಜೂ ಮುರಿಯುವಂಥ ಕೆಲಸುಗಳು. ಈ ಕೆಲಸ ಮಾಡುವುದರಿಂದ ವಜೂ ಮುರಿಯುತ್ತದೆ. ಮೊದಲು ಮೂತ್ರ ವಿಸರ್ಜನೆ, ಮಲವಿಸರ್ಜನೆ, ಈ ಎರಡೂ ದಾರಿಯಿಂದ ಯಾವುದೇ ವಸ್ತು ಹೊರಗೆ ಬರುವುದು. ಎರಡು, ಹಿಂದಿನ ದಾರಿಯಿಂದ ಗಾಳಿಯ ನಿರ್ಗಮನ. ಮೂರು, ದೇಹದ ಯಾವುದೇ ಭಾಗದಿಂದ ರಕ್ತ ಅಥವಾ ಕೀವು ಹೊರಗೆ ಬಂದು ಸೋರುವುದು ಅಥವಾ ಹರಿಯುವುದು. ನಾಲ್ಕು, ಬಾಯಿ ತುಂಬ ವಾಂತಿ ಮಾಡುವುದು. ಐದು, ಮಲಗುವುದು. ಆರು, ರೋಗ ಅಥವಾ ಯಾವುದೇ ಕಾರಣದಿಂದ ಪ್ರಜ್ಞೆ ತಪ್ಪುವುದು. ಏಳು, ಹುಚ್ಚ ಆಗುವುದು. ಎಂಟು, ನಮಾಜದಲ್ಲಿ ಜೋರಾಗಿ ನಗುವುದು.